ಅಲ್ಲ, ಇವರು ಇಲ್ಲೇ ಎಲ್ಲೋ ಹೋಗಿದ್ದೀನಿ, ಬೇಗ ಬರ್ತೀನಿ ಅಂತ ಹೇಳಿದ್ರು. ಪಿಕ್ಚರ್ಗೆ ಹೋಗೋಣ ಕಣ್ರಿ, ಬೇಗ ಬನ್ರಿ ಅಂತ ಹೇಳಿದೆ. ನಾನು ಹೊರಟು ನಿಂತ್ಕೊಂಡು ಅರ್ಧ ಗಂಟೆ ಆಯ್ತು, ಇನ್ನೂ ಬರ್ಲಿಲ್ವಲ್ಲ, ಎಲ್ಲೋದ್ರು ಇವರು? ಹಾ, ಇವ್ರಿಗಂತೂ ಟೈಮ್ ಸೆನ್ಸೇ ಇಲ್ವಪ್ಪ. ತಂಗಿ ಬೇರೆ ಬರ್ತೀನಿ ಅಂತ ಹೇಳಿದ್ಲು. ಅವಳು ಇನ್ನೇನು ಬಂದ್ಬಿಡ್ತಾಳೆ ಅಥವಾ ಏನು ಹೊರಟು ಮನೇಲಿ ಹತ್ರ ಕಾಯ್ತಾ ಇದ್ದಾಳೋ ಏನೋ. ನಾನು ನಿಮ್ಮ ಬಾವ ಬರ್ತೀವಿ, ಬೇಗ ಹೊರಟು, ನೀನು ರೆಡಿಯಾಗಿ ನಿಂತಿರು ಅಂತ ಹೇಳಿದ್ದೆ. ಅವಳು ಅಲ್ಲೇ ಎಷ್ಟೊತ್ತಂತ ಕಾಯ್ತಾ ಇದ್ದಾಳೋ ಏನೋ, ಬೈಕ್ ಅಂತಿರ್ತಾಳೆ, ನಮ್ಮ ಅಕ್ಕನೂ ಬಾವನು ಬರಲೇ ಇಲ್ಲ, ಇಷ್ಟೊತ್ತಾಯ್ತು ಅಂತಾನ. ಹಾ, ಎಲ್ಲೋದ್ರು ಇವರು? ಎಂತ ತಕ್ಕ ಹೋಗ್ತೀನಿ ಅಂತ ಒಂದು ಫೋನ್ ಆದ್ರೂ ಮಾಡ ಹೇಳಕ್ಕಾಗಲ್ವಾ? ಫೋನ್ ಮಾಡಿದ್ರೆ ಫೋನು ತೆಗಿತಾ ಇಲ್ಲ. ಅಕ್ಕ ಹೊರಟು ಇಲ್ಲೇ ನಿಂತಿದ್ದಾಳೆ. ಬಾವ ಎಲ್ಲೋದ್ರು? ಬಾವ ಎಲ್ಲೋ ಹೋಗಿರ್ಬೇಕು ಅನ್ಸುತ್ತೆ, ಅದಕ್ಕೆ ಇಷ್ಟೊತ್ತಾದ್ರೂ ನಮ್ಮ ಮನೆ ಹತ್ರ ಬಂದೇ ಇಲ್ಲ. ನಾನು ಇಷ್ಟೊತ್ತು ಕಾದು ಕಾದು ಸಾಕಾಗಿ ನಾನೇ ಬಂದೆ, ಏನ್ ಮಾಡ್ತಿದ್ದಾರೆ ಅಂತ. ಹಾ, ಇವಳು ನೋಡಿದ್ರೆ ಒಬ್ಳೇ ನಿಂತಿದ್ದಾಳೆ ಇನ್ನೂನು. ಅಕ್ಕ, ಎಲ್ಲೋದ್ರಕ್ಕ ಬಾವ? ಅಲ್ಲ, ಫಿಲಮ್ಗೆ ಹೋಗೋಣ ಹೊರಟಿರೇ ತುಂಗ ಅಂತ ಹೇಳಿ ಹೇಳ್ದೋಳ್ ನೀನು, ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಅದಕ್ಕೆ ಏನ್ ಮಾಡ್ತಿರ್ಬೋದು ಅಂತ ನೋಡ್ಕೊಂಡು ಹೋಗಕ್ಕಂತ ಬಂದೆ. ಏನಾದ್ರೂ ಇದು ಫಿಲಮ್ಗೆ ಹೋಗೋ ಐಡಿಯಾನ ಏನಾರ ಕ್ಯಾನ್ಸಲ್ ಮಾಡಿದ್ರೆ ಹೆಂಗೆ ಅಂತಾನ. ಹಾ, ನೀನ್ ನೋಡಿದ್ರೆ ಹೊರಟು ನಿಂತಿರಂಗಿದೀಯ, ಬಾವ ನೋಡಿದ್ರೆ ಇನ್ನೂ ಬಂದಿಲ್ಲ, ಎಲ್ಲೋದ್ರಕ್ಕ? ಏನ್ ಮಾಡದೆ ತುಂಗ, ನೋಡು ನಿಮ್ ಬಾವ ಅದ್ ಎಲ್ಗೋದ್ರು ಏನು. ಫೋನ್ ಮಾಡಿದ್ರೆ ಒಂದ್ 5 ನಿಮಿಷ ಬಂದ್ಬಿಟ್ಟೆ, ಹೊರಟಿರು, ಬಂದ್ಬಿಡ್ತೀನಿ ಹೋಗೋಣ ಬಂದ ತಕ್ಷಣ ಅಂತ ಹೇಳಿದ್ರು, ಇದುವರೆಗೂ ಬಂದಿಲ್ಲ. ಹಾ, ಅರ್ಧ ಗಂಟೆ ಮೇಲಾಯ್ತು. ಅಯ್ಯೋ ಹೋಗ್ಲಿ ಬಿಡಕ್ಕ, ಏನೋ ಎಮರ್ಜೆನ್ಸಿ ಕೆಲಸ ಇರ್ಬೇಕೇನೋ ಅದಕ್ಕೆ ಬಂದಿಲ್ಲ. ಅದಕ್ಕೆ ಯಾಕೆ ಸಿಟ್ ಮಾಡ್ಕೊಂತೀಯ ಬಿಡು, ಪರವಾಗಿಲ್ಲ ಬಿಡು. ಇನ್ನೊಂದು ಅರ್ಧ ಗಂಟೆ ತಡ ಆದ್ರೂ ಏನು ತೊಂದರೆ ಏನಿಲ್ಲ, ನಿಧಾನಕ್ಕೆ ಹೋಗೋಣ. ಹಾ, ಅಲ್ಲ ಕಣೆ, ಹೊರಟಿರು ಹೋಗೋಣ ಅಂತ ಹೇಳಿದವರು ಬರ್ಬೇಕು ತಾನೆ, ಇಲ್ಲಿದ್ರೆ ಹೇಳ್ಬಾರ್ದು. ನೀನು ಕಾಯ್ತಾ ಇದೀಯ ಹೊರಟು, ನಾನು ಕಾಯ್ತಾ ಇದ್ದೀನಿ. ಹಾ, ಇಬ್ರನ್ನು ಇಲ್ಲಿ ಕಾಯಿಸ್ಬಿಟ್ಟು ಅವ್ರೆಲ್ಲ ಹೋಗ್ಬಿಟ್ರೆ ಕೆಲಸ ಅಂತ ಹೇಳಿ. ಅಯ್ಯೋ ಇದೇನಕ್ಕ ಇಷ್ಟಕ್ಕೋಸ್ಕರ ಯಾಕೆ ಸಿಟ್ ಮಾಡ್ಕೊಂತೀಯ? ಬಾಬಾ ತುಂಬಾ ಒಳ್ಳೆಯವರು. ಹಾ, ಪಾಪ ಹಂಗೆಲ್ಲನ ಲೇಟ್ ಮಾಡೋರಲ್ಲ, ಏನೋ ಎಮರ್ಜೆನ್ಸಿ ಇರ್ಬೇಕೇನೋ ಅದಕ್ಕೆ ತಡ ಆಗಿದೆ. ಹಾ ಬಿಡು, ಬಂದ್ಬಿಡ್ತಾರಲ್ಲ. ಹಾ, ಬಂದ್ಬಿಡ್ತಾರೆ ಬಂದ್ಬಿಡ್ತಾರೆ, ಯಾವಾಗ್ಲೂ ಹಿಂಗೇನೆ. ಅವ್ರಿಗೆ ನನ್ನ ಮಾತು ಅಂದ್ರೆ ಯಾ ಸಡ್ಡೆ, ಅವ್ರ ಅತ್ತಿಗೆ ಹೇಳಿ ಏನಾದ್ರೂ ಹಾ ತಕ್ಷಣ ಹೋಗ್ಬಿಡ್ತಾರೆ. ಅತ್ತಿಗೆ ಅತ್ತಿಗೆ ಅಂತಾನೆ. ಹಾ, ಏನು ಸೀಮೆಗಿಲ್ಲದ ಅತ್ತಿಗೆ ಸೀಮೆಗಿಲ್ಲದ ಮೈದ್ನ ಮಂಗ ಆಡ್ತಾರೆ ಹಂಗೇನೆ. ಅಯ್ಯೋ ಹೋಗ್ಲಿ ಬಿಡಕ್ಕ, ಪಾಪ ಕವಿತಕ್ಕ ಎಷ್ಟು ಒಳ್ಳೆಯವರು, ಅವರಿಂದನೇ ತಾನೇ ನಿಮ್ಮಿಬ್ರು ಮದ್ವೆ ಆಗಕ್ಕೆ ಕಾರಣ. ಹಾ, ಅವರೇ ಎಷ್ಟು ಕಷ್ಟಪಟ್ಟು ಅತ್ತೆ ಮಾವ ಆಮೇಲೆ ಅಪ್ಪ ಅಮ್ಮಗೆ ಎಲ್ರಿಗೂ ಹೇಳ್ಬಿಟ್ಟು ಒಪ್ಸಿ ನಿಮ್ಮಿಬ್ರು ಮದ್ವೆ ಮಾಡ್ಸಿದ್ದಾರೆ. ಅಂತವ್ರ ಬಗ್ಗೆ ಯಾಕೆ ಸುಮ್ನೆ ಇದ್ ಮಾತಾ ಮಾಡ್ತೀಯ? ಹಾ, ಸುಮ್ನಿರು. ಹಾ, ಹಂಗೆಲ್ಲ ಮಾತಾಡ್ಬಾರ್ದು. ಅಲ್ಲ ನೀನು ನನ್ನ ತಂಗಿ ನೋಡಿದ್ರೆ ಅವಳ ಪರವಾಗಿ ಮಾತಾಡ್ತಾ ಇದೀಯ, ಸುಮ್ಮನೆ ನಿಂತ್ಕೊಳ್ಳಿ. ಹಾ, ಇವಳೊಬ್ಳು ಬಂದ್ಬಿಟ್ಲು ನನಗೆ ಬುದ್ಧಿ ಹೇಳಕ್ಕೆ. ಅಯ್ಯೋ ಇದೇನಕ್ಕ ನೀನು ಎಲ್ಲರ ಮೇಲೂ ರೇಗಾಡದೆ. ಹಾ, ಸುಮ್ಮನಿರು, ಸುಮ್ಮನೆ ನಿಂತ್ಕೊ ಒಂದ್ ಸ್ವಲ್ಪ ಹೊತ್ತು, ರೇಗಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಈಗ ಬರ್ತಾರೆ ಬಾಬಾ, ಹೋಗೋಣ. ಹಾ, ಇನ್ನು ಟೈಮ್ ಐತೆ, ಇಲ್ದಿದ್ರೆ ಮ್ಯಾಟ್ನಿ ಶೋಗೆ ಹೋಗೋಣ, ಬೆಳಗ್ಗೆ ಶೋ ಸಿಗ್ದಿದ್ರೆ ಏನಂತೆ, ಹಂಗೆ ಶಾಪಿಂಗ್ ಮಾಡ್ಕೊಂಡು ಏನಾದ್ರು ಹೋಟ್ಲಲ್ಲಿ ತಿನ್ಕೊಂಡು ಮ್ಯಾಟ್ನಿ ಹೋದ್ರಾಯ್ತು, ಅದಕ್ಕೆ ಯಾಕ್ ತಲೆ ಕೆಡ್ಸ್ಕೊಂತೀಯ? ನೋಡು ನಿಮ್ ಬಾವ ಈಗ ಬರ್ತಾ ಇದ್ದಾರೆ ಏನೋ ಕೈಯಲ್ಲಿ ಹಿಡ್ಕೊಂಡು.
ಓ ತುಂಗ, ಯಾವಾಗ ಬಂದೆ? ಅಯ್ಯೋ ಸ್ವಲ್ಪ ಲೇಟ್ ಆಯ್ತು, ಸಾರಿ ಸಾರಿ.
ಪರವಾಗಿಲ್ಲ ಬಾವ, ಇರ್ಲಿ ಬಿಡಿ, ಬನ್ನಿ ಹೋಗೋಣ. ಏನದು ಯಾಕ್ರಿ ಲೇಟು? ಯಾಕೆ ಎಲ್ಲೋಗಿದ್ರಿ ನೀವು? ಹಾ, ನಾನು ಅರ್ಧ ಗಂಟೆಯಿಂದ ಇಲ್ಲಿ ಕಾಯ್ತಾ ಇದ್ದೀನಿ ಗೊತ್ತಾ, ನೀವು ಈಗ ಬರ್ತೀರಾ ಆಗ ಬರ್ತೀರಾ ಅಂತ ಹೇಳಿ. ನೀವು ಎಲ್ಲೋಗಿದ್ರಿ? ಹಾ,
ಅಯ್ಯೋ ಗಂಗಾ, ನಾನೇನೋ ಬೇಗ ಬರೋಣ ಅಂತಾನೆ ಗಾಡಿ ತಗೊಂಡು ಹೊರಟೆ. ಅದಕ್ಕೆ ಫೋನ್ ಮಾಡಿದ್ರು. ಮನೆಗೆ ತರಕಾರಿ ಇಲ್ಲ, ಮಧ್ಯಾಹ್ನಕ್ಕೆ ಸಾಂಬಾರ್ ಮಾಡಕ್ಕೆ ಏನು ತರಕಾರಿ ಇಲ್ಲ, ಸ್ವಲ್ಪ ಏನಾದರೂ ತರಕಾರಿ ತಗೊಂಬ ಅಂದ್ರೆ ಮಾರ್ಕೆಟ್ಗೆ ಹೋದೆ. ಹಂಗೇನೆ ಮಾರ್ಕೆಟ್ಗೆ ಹೋಗಿ ತರಕಾರಿ ತಗೊಂಬರೋ ವರ್ಷದಲ್ಲಿ ಒಂದು ಅರ್ಧ ಗಂಟೆ ಲೇಟ್ ಆಯ್ತು. ಬೇಜಾರಾಗ್ಬೇಡ, ಈಗ ತರಕಾರಿನೆಲ್ಲನ ಅದಕ್ಕೆ ಕೊಟ್ಬಿಟ್ಟು ತಕ್ಷಣ ಹೊರಟ್ಬಿಡೋಣ.
ಅತ್ಗೆ ಅತ್ಗೆ ಯಾವಾಗ್ಲೂ ಅತ್ಗೆ. ಅವ್ರ ಮಾತಿಗೆ ಮೊದ್ಲು ಬೆಲೆ, ನನ್ನ ಮಾತಿಗೆ ಬೆಲೆ ಏನೇ ಇಲ್ಲ ಅಲ್ವೇ? ನಾನು ಎಲ್ಲರಿಗಿನ ಲಾಸ್ಟ್ ನಿಮಗೆ ಲವ್ ಮಾಡಿ ಮದ್ವೆ ಆಗಿ ನನಗಂತೂ ಸಾಕು ಸಾಕೋಗೈತಿ. ಯಾವಾಗ್ಲೂ ಅತ್ತಿಗೆ, ಅಮ್ಮಯ್ಯ, ಅಪ್ಪಯ್ಯ ಎಲ್ಲಾರ್ದು ಆದ್ಮೇಲೆ ನನ್ನ ಮಾತು ಕೇಳೋದು ಅಲ್ವೇ ನೀನು?
ಅಯ್ಯೋ ಯಾಕೆ ಸಿಟ್ ಮಾಡ್ಕಂತೀಯಾ, ಹೋಗ್ಲಿ ಬಿಡು. ಹತ್ಕೆಗೆ ಹೋಗಿ ಮಾರ್ಕೆಟ್ಗೆ ಹೋಗಿ ತರಕಾರಿ ತರಕ್ಕಾಗುತ್ತಾ? ಅದಕ್ಕೆ ನನಗೆ ಫೋನ್ ಮಾಡಿ ಹೇಳಿದ್ರೆ ತಗೊಂಬಂದಿದ್ದೀನಿ. ಈಗೇನು ಲೇಟ್ ಆಗಿಲ್ಲ ತಾನೇ, ಅರ್ಧ ಗಂಟೆ ಕಾಯ್ತಿದ್ದೀಯಾ ಬಿಡು. ಅಷ್ಟಕ್ಕೆಲ್ಲ ಯಾಕೆ ಹಿಂಗಾಡ್ತಾ ಇದೆಯಾ, ಹೋಗೋಣ ಈಗ ತರಕಾರಿ ಕೊಟ್ಬಿಟ್ಟು.
ಅವ್ರಿಲ್ವೇನ್ರಿ? ಅವ್ರ ಯಜಮಾನ್ರು ಇಲ್ವಾ? ನಿಮ್ಮ ಅಣ್ಣ ಇಲ್ವಾ? ಅವ್ರಿಗೆಲ್ಲ ಹೇಳಿಸ್ಕೊಂಡು ಬೇಕಾಗಿರೋದೆಲ್ಲ ತರಿಸ್ಕೊಂತಾರ ಅವರು. ನಿಮ್ಗೆ ಯಾಕ್ರಿ ಅವರು? ನಿಮ್ಗೆ ಯಾಕೆ ಫೋನ್ ಮಾಡ್ಬೇಕು? ಅವ್ರ ಗಂಡಗ್ ಮಾಡ್ಬೇಕು. ಏನೇ ಬೇಕು ಅಂದ್ರೂ ಮೈದ್ನಿಗೆ ಹೇಳ್ತಾರಲ್ಲ, ಗಂಡ ಇಲ್ವಾ? ಗಂಡಗೆ ಹೇಳಿ ತರಿಸ್ಕೊಂಬ್ಲಿ ಬಿಡ್ರಿ.
ಅಯ್ಯೋ ಗಂಗಾ, ನಮ್ಮ ಅಣ್ಣನ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತಲ್ಲ, ಅವನು ಸಿಟ್ಟವನು, ಏನಾದ್ರೂ ಹೇಳಿದ್ರೆ ಬೈದು ಬಿಡ್ತಾನೆ, ಅದಾಗಲ್ಲ ಇದಾಗಲ್ಲ ಅಂತ ಹೇಳಿ. ಅದಕ್ಕೆ ಅವನಿಗೆ ಏನು ಹೇಳಕ್ ಹೋಗಲ್ಲ, ಅದು ನನಗೆ ಹೇಳ್ತಾರೆ ಏನಾದ್ರೂ ಬೇಕು ಅಂದ್ರೆ ತರಬೇಕು ಅಂದ್ರೆ. ಬಿಡು, ಅದಕ್ಕೆ ಯಾಕೆ ಹಂಗೆ ಆಡ್ತಾ ಇದೀಯಾ? ನಾನೇನು ಬೇರೆಯವ್ರಿಗೆ ತಂದ್ಕೊಟ್ಟಿದ್ದೀನಿ, ನಮ್ಮ ಅತ್ತಿಗೆಗೆ ತಾನೆ. ನಮ್ಮ ಅಣ್ಣ ಒಂದ್ ಸ್ವಲ್ಪ ಸಿಟ್ಟು, ನಾನು ಏನಾದ್ರೂ ಅದಕ್ಕೆ ಫೋನ್ ಮಾಡಿದ್ರೆ ಬೈತಾನೆ, ಅದಕ್ಕೆ ಪಾಪ ಅವರು ಬೇಜಾರಾಗುತ್ತೆ ಅಂತ ಹೇಳಿ ಅವನಿಗೆ ಏನು ಹೇಳೋದೇ ಇಲ್ಲ. ನಾನೇ ಹೇಳಿದ್ದೀನಿ ಅದಕ್ಕೆ ನಿಮ್ಗೆ ಏನಾದ್ರು ಬೇಕು ಅಂದ್ರೆ ನಾನೇ ತಂದ್ಕೊಡ್ತೀನಿ, ನನಗೆ ಹೇಳಿ ಅಂತನ. ಅದಕ್ಕೆ ಅವ್ರು ನನಗೆ ಹೇಳ್ತಾರೆ. ನಿನಗೆ ಯಾಕೆ ಬೇಜಾರು ಬಿಡು, ತರೋನು ನಾನ್ ತಾನೆ.
ಅವರು ಸಿಟ್ಟಾರನಾಗ್ಲಿ ಯಾರಾದ್ರೂ ಆಗ್ಲಿ ಹೇಳು. ಗಂಡ ಹೆಂಡತಿ ಅಂದ್ಮೇಲೆ ಆ ಗಂಡಗೆ ಹೇಳ್ಬೇಕು, ಹೆಂಡತಿ ಏನಾನ ಬೇಕು ಅಂದ್ರೆ. ಅವ್ರು ನೋಡಿರಿ ನನ್ನ ಗಂಡಗೆ ಹೇಳ್ತಾರೆ ಎಲ್ಲ ಕೆಲಸನೂ. ಇರು ಹೇಳ್ತೀನಿ ಅವ್ರಿಗೆ ಬರ್ಲಿ.
ಸುಮ್ಮನಿರ್ತೀಯ ಈಗ? ಏನು ಮಾತಾಡ್ಬೇಡ, ಅತ್ತಿಗೆಗೆ ತರಕಾರಿ ಕೊಟ್ಟು ಹೋಗೋಣ. ಅದಕ್ಕೇನ ಏನಾರ ಬೈದ್ರೆ ಚೆನ್ನಾಗಿರಲ್ಲ ನೋಡು. ಸುಮ್ಮನೆ ನಿಂತ್ಕೊ ನೀನು.
ಅಯ್ಯೋ ಅಕ್ಕ ಬಿಡಕ್ಕ, ಇಷ್ಟಕ್ಕೆಲ್ಲ ಯಾಕೆ ಬೇಜಾರ್ ಮಾಡ್ಕೊಂತೀಯ? ಆ ಕವಿತಕ್ಕ ಏನ್ ಬೇರೆಯವರ? ಪಾಪ ಅವ್ರ ಯಜಮಾನ್ರು ಏನೋ ಸಿಟ್ ಮಾಡ್ಕೊಂತಾರೆ ಬೈತಾರೆ ಅಂತನ ಭಾವನ್ಗೆ ಹೇಳಿದ್ದಾರೆ. ಅದಕ್ಕೆ ಯಾಕೆ ನೀನ್ ಬೇಜಾರಾಗ್ತೀಯ ಅಲ್ವೇ ತುಂಗ? ಏನಾರ ಬೇಕು ಅಂದ್ರೆ ಗಂಡನ್ಗೆ ಹೇಳಿ ತರಿಸ್ಕೋಬೇಕು, ಬೈತಾರೆ ಅಂದ್ರೆ ಬೈಸ್ಕೋಬೇಕು. ನನ್ ಗಂಡಗೆ ಹೇಳ್ಬಿಟ್ರೆ ಅವ್ರ ಕೆಲಸ ಎಲ್ಲನ? ನನ್ ಗಂಡ ಏನಿಲ್ಲಿ ಬಿಟ್ಟಿ ಬಿದ್ದಿದಾರ ಎಲ್ಲ ಚಾಕ್ರಿ ಮಾಡಕ್ಕೆ? ಅಯ್ಯೋ ಈಗ ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೋಕ, ನೀನ್ ಜಗಳ ಮಾಡ್ಕೊಂಡ್ ಕೂತ್ಕೊಂಡ್ರೆ ಅಷ್ಟೇನೆ, ನಾವು ನಿಜವಾಗ್ಲೂ ಮ್ಯಾಟ್ನಿ ಶೋಗೆ ಹೋಗ್ಬೇಕಾಗುತ್ತೆ. 11 ಗಂಟೆಗೆ ಶೋ ಇರೋದು, ಈಗ 10 ಗಂಟೆ.
ಅದಕ್ಕೆ ತರಕಾರಿ ತಗೊಂಬಂದಿದ್ದೀನಿ, ತಗೊಳ್ಳಿ.
ಸೂರ್ಯ ತಗೊಂಬಂದ್ಯಾ? ತುಂಬಾ thanks ಕಣ. ನನಗೆ ನಾನೇ ಎಲ್ಲಿ ಹೋಗ್ಬೇಕಾಗುತ್ತೋ, ಆಟೋ ಬೇರೆ ಸಿಗಲ್ಲ, ಹಳ್ಳಿಲ್ ಬೇರೆ ಬಸ್ ಬೇರೆ ಟೈಮಿಂಗ್ ಸರಿಯಾಗಿಲ್ಲ ಅಂತ ಹೇಳಿ ಅಂದ್ಕೊಂಡಿದ್ದೆ. ಹೆಂಗೋ ನಿನಗೆ ಫೋನ್ ಮಾಡಿದ್ಕೆ ತಗೊಂಡ್ಬರ್ತೀನಿ ಅಂತಲ್ಲ, ಅಷ್ಟಕ್ಕೆ ನನಗೆ ಸಮಾಧಾನ ಆಯ್ತು. ಕೊಡಿಲಿ.
ಅದಕ್ಕೆ ನೀವು ಹೇಳಿರೋ ಐಟಮ್ ಎಲ್ಲ ತಂದಿದ್ದೀನಿ. ಟೊಮೆಟೊ, ಈರುಳ್ಳಿ, ಆಮೇಲೆ ಹಸಿಮೆಣ್ಸಿಕಾಯಿ, ಆಮೇಲೆ ಏನು ಇವು ಆಲೂಗೆಡ್ಡೆ, ಬೆಂಡೆಕಾಯಿ, ಬದನೆಕಾಯಿ ಎಲ್ಲ ತಗೊಂಬಂದಿದ್ದೀನಿ. ಆಮೇಲೆ ಸೊಪ್ಪನ್ನು ತಗೊಂಬಂದಿದ್ದೀನಿ, ನೋಡ್ಕೊಳ್ಳಿ. ಏನಾದರೂ ಇಲ್ಲ ಅಂದರೆ ಸಾಯಂಕಾಲ ನಾವು ಇದಕ್ಕೆ ಹೋಗ್ತೀವಲ್ಲ ಪಿಕ್ಚರ್ಗೆ, ಟೌನಲ್ಲಿ ಅಲ್ಲೇ ತಗೊಂಬಂದ್ಬಿಡ್ತೀವಿ, ಫೋನ್ ಮಾಡಿ ಹೇಳಿ.
ಅಯ್ಯೋ ಇನ್ನೇನು ಬೇಡ ಕಣ ಸೂರ್ಯ, ಸಾಕು ತಗೊಂಬ. ಇಲ್ಲಿ ಏನಂದ್ರೆ ಇವತ್ತು ತರಕಾರಿಯರು ಯಾರು ಬಂದಿರ್ಲಿಲ್ಲ, ಅದಕ್ಕೋಸ್ಕರ ನಿನಗೆ ಹೇಳ್ದೆ ಅಷ್ಟೇನೆ. ಇಲ್ದಿದ್ರೆ ಇಲ್ಲೇ ಯಾರಾದ್ರೂ ಬಂದಿದ್ರೆ ಅಲ್ಲೇ ತಗೊಂತಾ ಇದ್ದೆ. ಕೊಡು. ಅಲ್ಲ ಕವಿತಕ್ಕ, ನಿಮ್ಗೆ ಏನಾನ ಬೇಕು ಅಂದ್ರೆ ಯಾವಾಗ್ಲೂ ನನ್ನ ಗಂಡಗೆ ಫೋನ್ ಮಾಡಿ ಹೇಳ್ತೀರಾ, ಇಲ್ಲ ನನ್ನ ಗಂಡನೇ ಕಳಿಸ್ತೀರಲ್ಲ? ಇವ್ರೇನ್ ಮನೆ ಕೆಲಸದವರು ಅಂತ ತಿಳ್ಕೊಂಡಿದ್ದೀರಾ? ನಿಮ್ಮ ಯಜಮಾನ್ರು ಇಲ್ವಾ? ಅವ್ರಿಗೆ ಹೇಳಿ ತಂದ್ಕೊಡ್ಲಿ.
ಅಯ್ಯೋ, ಅದು ನಮ್ಮ ಯಜಮಾನ್ರು ಫೋನ್ ತಗೊಂಡೋಗಲ್ಲ ಗಂಗಾ, ಮನೆಯಲ್ಲೇ ಬಿಟ್ಟು ಹೋಗ್ತಾರೆ. ಅದಕ್ಕೆ ಅವ್ರಿಗೆ ಏನು ಹೇಳಕ್ಕಾಗಲ್ಲ. ಹೇಳಿದ್ರೆ ಸಿಟ್ ಮಾಡ್ಕೊಂತಾರೆ, ನನ್ಗೆ ಆ ಕೆಲಸ ಇದೆ, ನನ್ಗೆ ಈ ಕೆಲಸ ಇದೆ ಅಂತನ. ಅದಕ್ಕೆ ಪಾಪ ಅವ್ರಿಗೆ ಇನ್ ಯಾಕೆ ಸಿಟ್ ಮಾಡೋದು ಅಂತ ಹೇಳಿ ಸೂರ್ಯನ್ಗೆ ಫೋನ್ ಮಾಡಿದೆ ಅಷ್ಟೇನೆ. ಏನಾಯ್ತೀಗ? ಎಲ್ಗೋ ಹೊರಟಿದ್ದೀರಲ್ಲ, ಎಲ್ಲಿಗೆ ಹೋಗ್ತೀರಾ? ನಿಮ್ ಕೆಲಸ ಮಾಡಕ್ಕೋಸ್ಕರನಾ? ನೋಡು, ನಾನು ಅರ್ಧ ಗಂಟೆಯಿಂದ ನಮ್ಮ ಮನೆಯವರು ನಾನು ಪಿಕ್ಚರ್ಗೆ ಹೋಗ್ಬೇಕು ನನ್ನ ತಂಗಿನ ಕರ್ಕೊಂಡು ಅಂತ ಹೇಳಿ ಹೊರಟು ನಿಂತಿದೀವಿ. ಅವ್ರು ನೋಡಿದ್ರೆ ನಿಮ್ಗೆ ತರಕಾರಿ ತರಕ್ಕೆ ಇಷ್ಟು ತಡವಾಗಿ ಬಂದಿದ್ದಾರೆ. ಇನ್ಮೇಲೆ ನೀವು ಏನನ್ನ ಬೇಕು ಅಂದ್ರೆ ನಿಮ್ಮ ಯಜಮಾನ್ರಿಗೆ ಹೇಳ್ರಿ, ಅವರು ಇದಾರೆ ತಾನೆ, ಅವ್ರಿಗೂ ಜವಾಬ್ದಾರಿ ಬರ್ಲಿ, ತರಬೇಕು ಅನ್ನೋದು ಗೊತ್ತಾಗಲ್ವಾ ಅವ್ರಿಗೆ? ಹೆಂಡತಿ ಹೇಳಿದ್ಮೇಲೆ ನಮ್ಮ ಯಜಮಾನ್ರೇ ತರ್ಬೇಕಾ? ಅಯ್ಯೋ, ಯಾಕೆ ಗಂಗಾ ಇಷ್ಟೊಂದು ಬೇಜಾರಾಗಿದ್ಯಾ? ಏನಾಯ್ತು? ಅಯ್ಯೋ, ಸೂರ್ಯನ ನಾನು ಮನೆ ಕೆಲಸದವನ ತರ ನೋಡ್ಕೊಂತ ಇಲ್ಲ, ನನ್ನ ತಮ್ಮನ್ ತರ ನೋಡ್ಕೊಂತ ಇದೀನಿ ಗೊತ್ತಾ? ಅಯ್ಯೋ, ನೀನ್ ಇಷ್ಟಕ್ಕೆಲ್ಲ ಬೇಜಾರಾಗ್ತಾರಾ? ಈಗ ಮನೆಗೆ ತಾನೇ ತಂದಿರೋದು. ಇದನ್ನು ನಿನಗೂನು ಮಾಡ್ಬೇಕು ತಾನೆ ಸಾಂಬಾರ್, ನೀವು ಊಟ ಮಾಡ್ತೀರಾ ತಾನೆ? ನಿನ್ ಗಂಡ ತಂದ್ರೆ ಏನು, ನನ್ ಗಂಡ ತಂದ್ರೆ ಏನು? ಅದಕ್ಕೆ ಯಾಕೆ ಈ ತರ ಮಾತಾಡ್ತಾ ಇದೀಯಾ? ಎಲ್ಗೋ ಹೊರಟಿದ್ದೀರಾ, ಹೋಗ್ ಬರ್ರಿ. ಸುಮ್ನೆ ಮಾತು ಬೇಡ. ಹೌದೌದು, ಎಲ್ಲ ನನ್ನ ಗಂಡಗೆ ಹೇಳ್ರಿ. ನನ್ನ ಗಂಡ ಒಬ್ನೇ ಬಿಟ್ಟು ಬಿದ್ದಿದಾರೆ ಇಲ್ಲಿ, ನಿಮ್ಮ ಯಜಮಾನ್ರು ಮಾತ್ರನ ಬರೀ ನಾ ತೋಟಕ್ಕೆ ಹೋಗೋದು, ಅಲ್ಲೆಲ್ಲ ನೋಡ್ಕೊಳ್ಳೋದು, ವ್ಯವಹಾರ ನೋಡ್ಕೊಂಬೋದು ಅದೇನೆ. ನನ್ನ ಗಂಡ ಮಾತ್ರ ಮನೆಗೆ ಏನೇನ್ ಬೇಕೋ ಅದನ್ನೆಲ್ಲ ತರೋದು, ಏನಾನ ರಿಪೇರಿ ಮಾಡೋದಿದ್ರೆ ರಿಪೇರಿ ಮಾಡೋದು, ಇಂಥ ಚಿಕ್ಕ ಪುಟ್ಟ ಕೆಲಸ ಮಾಡೋದು. ಈ ಮನೆಗೆ ನಿಮ್ಮ ನಿಮ್ಮ ಗಂಡ ಒಬ್ರೇ ಅಲ್ಲ ಮಗ, ನಮ್ಮನೆಯವರು ಮಗನೇನಿ. ಅದು ನೆನಪಲ್ಲಿ ಇಕ್ಕಲ್ರಿ.
ಗಂಗಾ, ಏನಾಯ್ತು ಅಂತ ಹಿಂಗ್ ಮಾತಾಡ್ತಾ ಇದೀಯಾ? ಅಲ್ಲ, ನನಗೆ ಇಲ್ದಿರೋ ಟೆನ್ಷನ್ ನಿನಗ್ಯಾಕೆ? ಹಾ, ನಾನ್ ಬೇರೆ ಅಲ್ಲ, ಅಣ್ಣ ಬೇರೆ ಅಲ್ಲ, ನಾವಿಬ್ರು ಒಂದೇನೆ. ನಮ್ಮಣ್ಣ ವ್ಯವಹಾರ ಎಲ್ಲ ನೋಡ್ಕೊಂತಾನೆ, ನಾನು ಮನೆ ಕೆಲಸ ಎಲ್ಲ ನೋಡ್ಕೊಂತೀನಿ. ಮನೆಗೆ ಏನಾನ ಬೇಕು ಅಂದ್ರೆ ತಂದು ಕೊಡ್ತೀನಿ ಬಿಡು. ಮದ್ವೆಗೆ ನಿನ್ ಮದ್ವೆ ಆಗೋದಕ್ಕೂ ಮುಂಚೆನೆ ನಾನು ಹಿಂಗೆ ಇದ್ದೀನಿ, ನಿನ್ ಮದ್ವೆ ಆದ್ಮೇಲೂ ಅಷ್ಟೇನೆ. ಹಾ, ನೀನ್ ಬಂದ ತಕ್ಷಣ ಬದಲಾಗಕ್ಕಾಗಲ್ಲ. ಅದಕ್ಕೆ ಏನು ಹೇಳ್ಬಾರ್ದು ಕೆಲಸ ಏನಾದ್ರು ಹೇಳಿದಾರಾ? ಮನೆಗೆ ತಾನೇ ತರಕಾರಿ ತಂದಿರೋದು. ಹಾ, ಏನು ಬೇಡದೇ ಇರೋದಕ್ಕೆ ನಾನು ಹೇಳಿದಾರ? ಈಗೇನು ಮದುವೆ, ಈಗ ನಾವು ಪಿಕ್ಚರ್ಗೆ ಹೋಗ್ತಾ ಇದೀವಿ ತಾನೇ, ಈಗ ಬೆಳಗ್ಗೆ ಶೋ ಇಲ್ಲ ಅಂದ್ರೆ ಮಧ್ಯಾಹ್ನ ಶೋ ಆದ್ರೂ ಹೋಗಿ ನೋಡ್ಕೊಂಬರ್ಬೋದು. ಏನು ಪಿಕ್ಚರ್ ಏನು ಮಿಸ್ ಆಗಲ್ವಲ್ಲ, ಬಾ ಹೋಗೋಣ.
ಹೌದು ಕಣೆ ಅಕ್ಕ, ಸುಮ್ಮನೆ ಯಾಕೆ ಇಲ್ಲದೆ ಇರೋ ಸೀನ್ ಕ್ರಿಯೇಟ್ ಮಾಡ್ತಾ ಇದ್ದೆ ಇಲ್ಲಿ? ನಡಿ ಹೋಗೋಣ. ಪಾಪ ಕವಿತಕ್ಕ ಬೇಜಾರ್ ಮಾಡ್ಕೊಂತಾರೆ ನೀನ್ ಹಿಂಗೆಲ್ಲ ಮಾತಾಡಿದ್ರೆ. ಸುಮ್ಮನೆ ತುಂಗ, ಎಷ್ಟ್ ದಿನ ಅಂತೇಳಿ ನಾನು ಹಿಂಗೆ ನೋಡ್ಕೊಂಡು ಹಿಂಗೆ ಇರ್ಬೇಕು ಹೇಳು? ನನ್ ಗಂಡಗೆ ಮರ್ಯಾದಿಲ್ವ ಈ ಮನೆಗೇನು? ಅವ್ರಿಗಂತೂ ಇದ್ರ ಬಗ್ಗೆ ಏನು ಚಿಂತೆ ಇಲ್ಲ, ಏನ್ ಹೇಳಿದ್ರು ಓಡೋಗ್ಬಿಡ್ತಾರೆ ಸಣ್ಣ ಹುಡುಗ ಓಡೋದಂಗೆ. ಮದ್ವೆ ಆಗಿದ್ದೀನಲ್ಲ ನಾನು, ಸ್ವಲ್ಪ ಗಂಭೀರವಾಗಿರ್ಬೇಕು ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ, ಇನ್ನು ಮಕ್ಳು ತರ ಆಡ್ತಾರೆ. ಅಯ್ಯೋ ಗಂಗಾ, ಆಯ್ತು ಬಿಡು, ಇನ್ಮೇಲೆ ನಿನ್ ಗಂಡಗೆ ಏನು ಹೇಳಲ್ಲ. ನೀನ್ ಯಾಕೆ ಇಷ್ಟೊಂದು ರೇಗಾಡ್ತಾ ಇದ್ಯಾ? ಪಿಕ್ಚರ್ ಕೊಟ್ಟಿದ್ದೀರಾ, ಹೋಗ್ರಿ, ಟೈಮ್ ಆಗುತ್ತೆ, ಹೋಗಿ ಬೇಗ ನೋಡ್ಕೊಂಡು ಬಂದ್ಬಿಡಿ. ಯಾಕೆ ಬೇಗ ಬರ್ಬೇಕು? ಲೇಟಾಗಿ ಬರೋದು ನಾವು. ಪಿಕ್ಚರ್ ನೋಡ್ಕೊಂಡು ಅಲ್ಲೆಲ್ಲ ಸುತ್ತಾಡ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಆಮೇಲೆ ಬರೋದು. ಅಯ್ಯೋ, ಅದಕ್ಕೂ ರೇಗಾಡ್ತಿದ್ಯಲ್ಲ ಗಂಗಾ, ಬೇಗ ಬನ್ನಿ ಅಂದ್ರೆ ಕತ್ಲಾಗೋ ಅಷ್ಟರಲ್ಲಿ ಬರ್ರಿ. ಆಮೇಲೆ ಏನಾದ್ರೆ ಹೆಚ್ಚು ಕಮ್ಮಿ ಆದತು ಕತ್ಲಾದ್ರೆ ಅಂತಾನೆ ಹೇಳ್ದೆ ಅಷ್ಟೇನೆ, ಬೇಗ ಬಂದ್ಬಿಡಿ ಅಂತಾನೆ. ನಿನ್ಗೇನೇನ್ ಬೇಕು ಅದನ್ನೆಲ್ಲ ತಗೊಂಡೆ, ನಿಧಾನವಾಗಿ ಬಾ, ಬೇಗ ಬಾ, ಕತ್ಲಾಗೋ ಅಷ್ಟರಲ್ಲಿ ಮನೆಗೆ ಬರ್ರಿ ಅಂತ ಹೇಳಿದ್ದು ಅಷ್ಟೇನೆ. ಹೋಗ್ ಬರ್ರಿ ಸೂರ್ಯ, ಹೋಗಪ್ಪ.
ಅದಕ್ಕೆ ನೀವೇನು ಬೇಜಾರು ಮಾಡ್ಕೋಬೇಡಿ, ಅವಳ ಹಂಗೆ ಒಂದಿಷ್ಟು ಮುಂಗೋಪಿ. ಹಾ, ಅಲ್ಲ ಮುಂಚೆ ಥರ ಇಲ್ಲ, ಇವಳು ಬದಲಾಗ್ಬಿಟ್ಟಿದ್ದಾಳೆ ಮದ್ವೆ ಆದ್ಮೇಲೆ. ತುಂಗಾ ಬಾ, ತುಂಗಾ, ಗಂಗಾ ಬಾ ಸುಮ್ಮನೆ.
ಅಲ್ಲ, ಈ ಹುಡುಗಿ ಯಾಕೆ ಹಿಂಗ್ ಆಡ್ತಾಳೆ? ಮದ್ವೆಗೂ ಮುಂಚೆಲೆ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ಲು. ನಮ್ ಸೂರ್ಯನ್ಗೆ ಇವಳೇ ತಕ್ಕನಾದ ಹುಡುಗಿ ಅಂತ ತಿಳ್ಕೊಂಡಿದ್ದೆ. ನನ್ ಸೂರ್ಯ ಲವ್ ಮಾಡ್ತಾ ಇದ್ದಾನೆ ಅಂದ್ರೆ ಒಳ್ಳೆ ಹುಡುಗಿನೇ ಆಗಿರ್ತಾಳೆ ಅಂತ ತಿಳ್ಕೊಂಡಿದ್ದೆ. ಆದ್ರೆ ಮದ್ವೆಗೆ ಮುಂಚೆ ಇರೋ ತರ ಇವಳಿಲ್ಲ ಬಿಡು. ಶ್ರೀಮಂತಿಕೆ ಬಂದ ತಕ್ಷಣ ಸ್ವಲ್ಪ ಚೇಂಜ್ ಆಗಿದ್ದಾಳೆ ಗಂಗಾ. ನಾನು ಸೂರ್ಯನ್ಗೆ ಇವಳೆ ತಕ್ಕನಾದ ಜೋಡಿ ಅಂತನ ಮನೆಯವ್ರನ್ನು ಎಲ್ಲರನ್ನು ಒಪ್ಸಿ ಮದ್ವೆ ಮಾಡಿದೆ. ಇವಳು ನೋಡಿದ್ರೆ ಅಯ್ಯೋ ಈ ತರ ಆಡ್ತಿದ್ದಾಳೆ. ಯಾವಾಗ ಬುದ್ಧಿ ಬರುತ್ತೋ ಏನೋ. ಹೋಗಿ ಸಾಂಬಾರ್ ಮಾಡ್ಬೇಕು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.